ಬೇಕಾಗಿಲ್ಲ, ಆಮೇಲೆ ಬಿ ಜೆ ಪಿರಿಗೂ ಬೇಕಾಗಿಲ್ಲ, ದಳದವ್ರಿಗೆ ಅಧಿಕಾರ ಬೇಕು, ಮೂರೂ ಜನಕ್ಕೆ ಅಧಿಕಾರ ಬೇಕು, ನಮ್ಮ ತೆರಿಗೆ ಬೇಕು, ನಾಲ್ಕು ಲಕ್ಷ ಕೋಟಿನ ಹೆಂಗೆ ಮುಂಡ ಮುಚ್ಕೊಂಡು ತಿನ್ನೋದು ಅಂತ ಇವರು ಮೂರು ಜನ ಕೂತ್ಕೊಂಡು ಮಾತಾಡಿ ನಮ್ಮ ಕೈಗೆಲ್ಲ ಚಿಪ್ ಕೊಡ್ತಾವ್ರೆ ಅಂತ ನನಗನ್ನಿಸ್ತದೆ.
ಸರ್, ಈಗ ಟ್ಯಾಕ್ಸಿ ಡ್ರೈವರ್ಗಳು ಎಷ್ಟೋ ಕಷ್ಟ ಬಿದ್ದು ರಾತ್ರೋ ರಾತ್ರಿ ಗಾಡಿ ಓಡಿಸ್ತಾ ಇರ್ತಾರೆ ಕಾರ್ಗಳೆಲ್ಲ. ಅವ್ರಿಗೆ ಟೋಲ್ ಕಟ್ಕೊಂಡು ಹೋಗ್ಬೇಕು. ಇದೇ ಏರ್ಪೋರ್ಟ್ ರೋಡಲ್ಲಿ ನಾಲ್ಕು ಬಾರಿ ತಿರುಗಿದ್ರೂ ಅವ್ರಿಗೆ ಎಷ್ಟು ಇದಾಗತ್ತೆ ಸರ್. ಪೆಟ್ರೋಲು ಡೀಸೆಲ್ಲು ರೇಟ್ ಅದರಲ್ಲಿ ಬೇರೆ ಖರ್ಚು, ಮನೆ ಕ ಮನೆ ಖರ್ಚು ಎಷ್ಟು ಇರುತ್ತೆ ಅಂತಂದರೆ ಅಷ್ಟಿದೆ. ಇವಾಗ ತುಂಬಾ ರೇಟ್ಗಳು ಇವಾಗೆಲ್ಲ, ಪ್ರತಿಯೊಂದು ರೇಟು, ತರಕಾರಿಯಿಂದ ಹಿಡಿದು ಹಾಲಿಂದ ಹಿಡಿದು ಎಲ್ಲ ರೇಟು. ಅದರಲ್ಲಿ ಜನ ಜನರು ಜೀವನ ಮಾಡೋದು ತುಂಬ ಕಷ್ಟ ಆಗಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಈ ಬ್ರಿಟಿಷರ ಆಡಳಿತದಲ್ಲಿ ಒಂದು ರೀತಿ ಗುಲಾಮ್ಗಿರಿ ಅಂತ ಇದ್ರೆ, ಆವತ್ತು ಬ್ರಿಟಿಷರು ಎಪ್ಪತ್ತೆಂಟು ವರ್ಷ ಕಳೆದ ಮೇಲೆ ನಮ್ಮ ಭಾರತ ದೇಶ ಕರ್ನಾಟಕ ಭ್ರಷ್ಟರ ಗುಲಾಮಗಿರಿನಲ್ಲಿದೆ. ನೀವು ನೋಡಿ, ನೀವು ದುಡಿಯೋದನ್ನೆಲ್ಲ ಸರ್ಕಾರಕ್ಕೆ ತೆಗೆಯಾಕೆ ಕಟ್ಟಬೇಕು ಇಷ್ಟೇ. ಆಮೇಲೆ ಇಂಡೈರೆಕ್ಟ್ಲಿ ನೀವು ಒಂದು ರೀತಿ ಗುಲಾಮ ಇದ್ದಂಗೆ. ಈಗ ನೋಡಿ, ಒಬ್ಬ ನೀವು ಟ್ಯಾಕ್ಸಿ ಡ್ರೈವರ್ನೇ ಕೇಳಿ, ಲಾರಿ ಡ್ರೈವರ್ನೇ ಕೇಳಿ, ಆಟೋ ಓಡಿಸೋನೇ ಕೇಳಿ, ಅವ್ರ ಕೈಯಲ್ಲಿ ಏನೂ ಮಿಕ್ಕಲ್ಲ. ಡೀಸೆಲ್ ಹಾಕು, ಪೆಟ್ರೋಲ್ ಹಾಕು, ಮೇಂಟೆನೆನ್ಸ್ ಕೊಟ್ಟು, ಮಕ್ಕಳು ಕಟ್ಟು, ಬಾಡಿಗೆ ಕಟ್ಟು, ಟೆಲಿಫೋನ್ ಕಟ್ಟು, ಗಾಡಿಗೆ ಇ ಎಮ್ I ಕೊಟ್ಟು, ಎಲ್ಲ ಕಟ್ಟಿದ್ಮೇಲೆ ಮೆಡಿಕಲ್ ಹೊಗೆನಲ್ಲಿ ಓಡಾಡ್ತಾರೆ, ಸ್ಕೂಲ್ ಫೀಸು ಎಲ್ಲ ಕಟ್ಟಿದ್ಮೇಲೆ ಕೊನೆಯಲ್ಲಿ ಉಳಿಯೋದು ಬರೀ ಸಾಲ.
ಸ್ಕೂಲ್ ಫೀಸು, ಮಕ್ಕಳು,
ಪ್ರತಿಯೊಬ್ಬ ನೋಡಿ, ಭಾರತದ ಸಾಲ ಒಂದು ಲಕ್ಷದ ಎಂಬತ್ತೊಂದು ನೂರ ನೂರ ಎಂಬತ್ತೊಂದು ಲಕ್ಷ ಕೋಟಿ ಸಾಲ ಇದೆಯಂತೆ. ಕರ್ನಾಟಕದ ಏಳು ಪಾಯಿಂಟ್ ಐದು ಲಕ್ಷ ಕೋಟಿ ಸಾಲ ಇದೆಯಂತೆ. ಇವರಿಬ್ಬರು ಎರಡೂ ಸರ್ಕಾರಗಳು ನಮ್ಮ ಮೇಲೆ ಸಾಲ ಏರ್ಬಿಟ್ಟು ಅವರು ಅವರು ಅವ್ರ ಹೆಂಡ್ರು ಮಕ್ಕಳು, ಇವಾಗ ನೋಡಿ ಅವ್ರ ಹೆಂಡ್ರು ಮಕ್ಕಳೆಲ್ಲ ಆರಾಮಾಗಿದ್ದಾರೆ. ಅವ್ರು ಓಡಾಡೋದೆಲ್ಲ ಬಿ ಎಮ್ ಡಬ್ಲ್ಯೂ ಕಾರಲ್ಲಿ, ಅವ್ರು ಓಡಾಡೋದೆಲ್ಲ ಬಿ ಬೆನ್ಸ್ ಕಾರಲ್ಲಿ, ಅವ್ರು ಓಡಾಡೋದೆಲ್ಲ ಸರ್ಕಾರಿ ಕಾರಲ್ಲಿ. ಅವ್ರೇನಾದರೂ ದೂರದ ಹೋಗ್ಬೇಕು ಅಂದರೆ ಚಾಪರ್ಗಳನ್ನ ಬಳಸ್ತಾರೆ. ಇನ್ನು ನಮಗೂ ನಿಮ್ಗೂ ಅಲ್ಲಿ ಅನುಕೂಲ ಎಲ್ಲಿದೆ? ನಾವೇನಿದ್ರು ಇವ್ರು ಮಾಡೋ ಅಂಥ ಶೋಕಿಗಳಿಗೆ, ಅಧಿಕ ಆಡಳಿತಕ್ಕೆ ನಾವು ದುಡ್ಡು ಕೊಡಬೇಕು.
ರಾಜಕಾರಣಿಗಳ ಹತ್ರ ಇರೋ ದುಡ್ಡು ಈ ರಾಜ್ಯಕ್ಕೆ, ಈ ದೇಶಕ್ಕೆ ಬಳಸಿದ್ರೆ ಯಾರು ಶ್ರೀಮಂತರು ಬಡವರು ಇರೋದಿಲ್ಲ, ಶ್ರೀಮಂತರಾಗೇ ಇರ್ತಾರ.
ಹ್ಞೂ ಹ್ಞೂ ಇಲ್ಲ, ಈ ಅಲ್ಲ, ಕರೆಕ್ಟು, ರಾಜಕಾರಣಿಗಳ ಹತ್ರ ಇದೆ, ಬಟ್ ಅದಕ್ಕೆ ಮಾಡಬೇಕಾದಂಥ ಕಾನೂನು ಬದಲಾವಣೆಗೆ ಮಾಡಬೇಕಲ್ವಾ?
ಯಾವ ಥರ ಸರ್?
ಈಗ ನೋಡಿ, ಎಷ್ಟೋ ಜನ ಹೇಳ್ತೀವಿ ಒಳ್ಳೆಯವ್ರಿಗೆ ಓಟ್ ಹಾಕಿ ಅಂತ, ಒಳ್ಳೆಯವರು ಓಟಿಗೆ ನಿನ್ ನಿಂತ್ಕೊಬೇಕಲ್ವಾ? ಈಗ ಒಳ್ಳೆಯವರು ನಿಂತ್ಕೊಂಡಾಗ ಇಂಥ ಡಿ ಕೆ ಶಿವಕುಮಾರ್ ಅಂತಾರನ್ನ, ಸಿದ್ದರಾಮಯ್ಯನಂತವ್ರನ್ನ, ಯಡಿಯೂರಪ್ಪನಂತವ್ರನ್ನ, ಈಶ್ವರಪ್ಪ ಅಂತವ್ರನ್ನ, ಕುಮಾರಸ್ವಾಮಿ ಅಂತವ್ರನ್ನ, ಬೊಮ್ಮಾಯಿ ಅಂತವ್ರನ್ನ ಮನೆಗೆ ಕಳ್ಸೋಕೆ ಜಾಗ ಆಗುತ್ತೆ. ಒಳ್ಳೆಯವರು ಅಲ್ಲಿ ನಿಂತ್ಕೊಳಲ್ಲ. ಒಳ್ಳೆಯವ್ರು ನಿಂತ್ಕೊಬೇಕು ಅಂದರೆ ಜನರ ಸಪೋರ್ಟು ಬೇಕು, ಒಂದಷ್ಟು ಸಣ್ಣ ಪುಟ್ಟ ಮಟ್ಟದಲ್ಲಿ ಹಣನೂ ಕೂಡ ಬೇಕಾಗಿದೆ. ಆ ಬದಲಾವಣೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಆಗುತ್ತೆ ಅಂತ ನನಗೆ ನಂಬಿಕೆ ಇದೆ, ಆಗುತ್ತೆ. ನಾ ನೀವು ಹೇಳಿದ್ರಲ್ಲ, ನಮ್ಮ ಕರ್ನಾಟಕದಲ್ಲಿ ಟೋಲ್ಗೇಟ್ ಮುಕ್ತ ರಾಷ್ಟ್ರೀಯ ರಾಜ್ಯ ಹೆದ್ದಾರಿಗಳಾಗಬೇಕು. ಆಮೇಲೆ ರಾ ಇದು ಸರ್ಕಾರಿ ಸೇವೆಗಳು ಮನೆಗೆ ಹುಡ್ಕೊಂಬರ್ಬೇಕು. ನಮಗೇನೋ ಒಂದು ಡೆತ್ ಸರ್ಟಿಫಿಕೇಟ್ ಬೇಕಾ, ಕಾಲ್ ಸೆಂಟ್ರ್ ಏನೋ ಸರ್ಕಾರದ ಕಾಲ್ ಸೆಂಟ್ರಿಗೆ ಫೋನ್ ಮಾಡಿದ್ರೆ ಅವನೇ ಬಂದು ಇಪ್ಪತ್ತೈದು ರೂಪಾಯಿ ಕಟ್ಟಿಸ್ಕೊಂಡು ನಮಗೆ ಬರ್ತ್ ಸರ್ಟಿಫಿಕೇಟು, ಡೆತ್ ಸರ್ಟಿಫಿಕೇಟ್ ಕೊಡಬೇಕು. ಡಿ ಎಲ್ ಬೇಕಾ, ಮನೆಗೆ ಬಂದು ಕೊಡಬೇಕು. ಯಾ ನಾವು ನೋಡಿ ಇಷ್ಟೆಲ್ಲ ಕಟ್ಟಿ ಒಂದು ಎರಡು ಸರ್ಕಾರಗಳನ್ನು ನಾವು ಸೃಷ್ಟಿ ಮಾಡ್ತೀವಿ.
ಎರಡು ಸರ್ಕಾರಗಳು ನಡೆಸ್ತೀವಿ ಅಂದಮೇಲೆ ನಮ್ಗೆ ಸೇವೆಗಳು ಮನೆಗೆ ಬರಬೇಕಲ್ವಾ? ಈ ರೀತಿ ನಾವು ಕಟ್ಟಿರೋ ಟ್ಯಾಕ್ಸು ನಮಗೆ ವಾಪಸ್ ಬರಬೇಕೇ ಹೊರತು ಈ ನಾಲ್ಕು ಲಕ್ಷ ಕೋಟಿನ ಇನ್ನೂರ ಇಪ್ಪತ್ನಾಲ್ಕು ಜನ ಹೆಂಗೆ ಉಂಬಣ್ಣಗಳು ತಿನ್ನೋಕ್ಕೆ ದಾರಿ ಮಾಡ್ಕೊತಾ ಇದ್ದಾರೆ. ಬೆಂಗಳೂರನ್ನ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಸಿದ್ದರಾಮಯ್ಯನವರು ಮೊನ್ನೆ ಒಂದು ಲಕ್ಷ ಕೋಟಿ ಅಡಿಷ್ನಲ್ ಫೈನಾನ್ಸ್ ಕಮಿಷನಿಂದ ಕೇಳ್ತಾ ಇದ್ದಾರೆ. ಬೆಂಗಳೂರನ್ನು ನಾಶ ಮಾಡಿದ್ದಾಗೋಯ್ತು, ಏನೂ ಉಳಿದಿಲ್ಲ. ಬರೀ ಇವರು ಕ್ಯಾ ಇವರು ಸ್ಯಾಂಕ್ಷನ್ಗಳು ಕೇಳೋದು ಏನಕ್ಕೆ ಅಂತಂದರೆ ಇವ್ರುಗಳು ದುಡ್ಡು ಮಾಡೋಕ್ಕೆ, ಚುನಾವಣೆಗಳು ದುಡ್ಡು ಬೇಕು, ಇವರು ಮಾಡಿರೋ ಆಸ್ತಿಗಳನ್ನ ಮೇಂಟೈನ್ ಮಾಡೋಕ್ಕೆ ದುಡ್ಡು ಬೇಕು, ಅದನ್ನೆಲ್ಲ ಮೇಂಟೈನ್ ಮಾಡೋಕ್ಕೆ ಸರ್ಕಾರದ ದುಡ್ಡುಗಳನ್ನು ಸ್ವಹ ಮಾಡ್ತಾ, ಅದು ಯಾವುದು ಬಿ ಜೆ ಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ದಳ ಆಗಿರ್ಬೋದು, ಯಾರೂ ಕೂಡ ನಮ್ಮನ್ನು ಉದ್ಧಾರ ಮಾಡಲ್ಲ. ಒಂದು ಹೊಸ ಆಲೋಚನೆ, ಹೊಸ ಯುವ ಜನತೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬರ್ತಾರೆ, ಬಂದರೆ ಖಂಡಿತವಾಗಿ ಒಂದು ಬದಲಾವಣೆ ಆಗುತ್ತೆ.
ಸರ್, ಕೆಲವೊಂದು ಟೋಲ್ಗಳು ಅವಧಿ ಮುಗಿದಿದ್ರೂ ಇನ್ನೂ ಚಲನೆಯಲ್ಲಿದ್ದಾವೆ. ಇದ್ರ ಬಗ್ಗೆ ಯಾವುದು ರಾಜಕಾರಣಿಗಳು ಧ್ವನಿ ಎತ್ತೋದಿಲ್ಲ, ಯಾವ ಸರ್ಕಾರನೂ ಧ್ವನಿ ಎತ್ತಲ್ಲ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಈಗ ನೋಡಿ, ನೀವು ಟೋಲ್ ಗೇಟಲ್ಲಿ ಹೋಗ್ಬೇಕಾದ್ರೆ ಒಬ್ಬ I A S, I P S, M L A, M P, M L C, ರಾಜಕಾರಣಿಗಳಾದರೆ ಅವರ ಜಡ್ಜ್ಗಳು, ಇನ್ಕ್ಲೂಡಿಂಗ್ ಜಡ್ಜ್ಗಳು ಕೂಡ ಆ ಟೋಲ್ ಗೇಟಲ್ಲಿ ಫ್ರೀ. ಈಗ ವಿ ಐ ಪಿ ಮೂಮೆಂಟೆಲ್ಲ ಆಗೋಯ್ತು, ಇನ್ನು ಅವ್ರಿಗೆ ಏನು ಕಾಸು ಕೇಳಲ್ಲ ಅಂದಮೇಲೆ ಇನ್ನು ಕಾಸು ವಸೂಲಿ ನಿಮ್ಮ ಹತ್ರನೇ ಮಾಡಬೇಕಲ್ವಾ? ಈಗ ಅವ್ರುಗಳಿಗೂ ಕೂಡ ಕಾಸು ಕಟ್ಟೋ ರೀತಿ ಇದ್ದುಬಿಟ್ಟಿದ್ರೆ ಪಾಸಿಬಲ್ ಇದನ್ನು ಅವ್ರು ಪ್ರಶ್ನೆ ಮಾಡಿರೋರು, ಅವ್ರಿಗೆಲ್ಲ ಸುಗಮ ಮಾಡ್ಕೊಂಡಿದ್ದಾರೆ. ಇನ್ನು ಜನರನ್ನ ಲೂಟಿ ಮಾಡಿ ಈಗ ಜನ ಒಂದು ರೀತಿ ಎ ಟಿ ಎಮ್ ಕಾರ್ಡ್ ಥರ ಆಗ್ಬಿಟ್ಟಿದ್ದಾರೆ. ಅದು ಕೇಂದ್ರ ಸರ್ಕಾರಕ್ಕಾಗಿರ್ಬೋದು, ರಾಜ್ಯ ಸರ್ಕಾರಕ್ಕಾಗಿರ್ಬೋದು, ಬಳಸ್ತಾ ಇದೆ, ಎರಡೂ ಸರ್ಕಾರಗಳು ಬಳಸ್ತಾ ಇದೆ. ನಾವು ಜಾತಿ, ಧರ್ಮ, ದ್ವೇಷ ಅನ್ನೋ ಹೆಸರಲ್ಲಿ ನಾವು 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 ಹಾಳು ಮಾಡ್ಕೊತಾ ಇದೀವಿ. ಇವತ್ತು ನೋಡಿ, ಮಂಗಳೂರಲ್ಲಿ ಸತ್ತಿದ್ದು ಯಾರು ಕೂಡ ಬಡವ್ರ ಮಕ್ಕಳೇನಲ್ಲ ಅಲ್ಲಿ, I mean ಯಾರು ಕೂಡ ಶ್ರೀಮಂತರ ಮಕ್ಕಳ, ರಾಜಕಾರಣಿ ಮಕ್ಕಳಲ್ಲ, ಎಲ್ಲ ಪಾಪ ಬಡ ಎಲ್ಲ ಬಡವ್ರ ಮಕ್ಕಳು, ಕೂಲಿ ಮಾಡೋರು ಸತ್ತಿದ್ದು.
ಹೌದು, ಎಲ್ಲ ರೈತರು ರೈತರ ಮಕ್ಕಳು.
ಇವನ್ ಆರ್ ಸಿ ಬಿ ಕಾಲು ತುಳಿತದಲ್ಲೂ ಅಷ್ಟೇ ಬಡವ್ರ ಮಕ್ಕಳೇ ಸತ್ತಿದ್ದು. ಇವಾಗ ಇದಕ್ಕೆ ಮೊನ್ನೆ ಅಹಮದಾಬಾದಲ್ಲಿ ನಿನ್ನೆಲ್ಲ ಮೊನ್ನೆ ಮುನ್ನೂರು ಜನ ಸತ್ತರು. ಸ್ಟೂಡೆಂಟ್ಸು, ಯಾರೋ ಒಬ್ಬ ಫಾರ್ಮರ್ ಸಿ ಎಂ ಬಿಟ್ಟರೆ ಇನ್ನೆಲ್ಲ ಸತ್ತರಲ್ಲ ಸಾಮಾನ್ಯ ಜನ. ಇವತ್ತು ಕೇದಾರ್ನಾಥಲ್ಲಿ ಹೆಲಿಕಾಪ್ಟ್ರು ಬ್ಲಾಸ್ಟ್ ಆಗಿಬಿಟ್ಟು ಆರು ಜನ ಸತ್ತೋಗೋರೆ ಸರ್. ಎಲ್ಲ ಕಡೆ ಸರ್, ಕರ್ನಾ ಭಾರತದಲ್ಲಿ ಒಂದು ವರ್ಷಕ್ಕೆ ಎರಡು ಲಕ್ಷ ಜನ ಆಕ್ಸಿಡೆಂಟಲ್ಲಿ ಸಾಯ್ತಾರೆ. ಈಗ ಇದರಲ್ಲಿ ನಾವು ಫ್ಯಾಲ್ಗಾಮಲ್ಲಿ ಇಪ್ಪತ್ತಾರು ಜನ ಸತ್ತರು, ಅಲ್ಲಿಂದ ಲೆಕ್ಕ ಹಾಕೋಣ ಇಪ್ಪತ್ತಾರು, ಕಾಲು ತುಳಿತ ಹನ್ನೊಂದು, ಮಂಗಳೂರು ಡೆತ್ಗಳು ಮೊನ್ನೆ ಮುನ್ನೂರು, ಇವತ್ತು ಕೇದಾರ್ನಾಥ್. ಏನು ಲತ್ತೆ ಗೀತೆ ಹೊಡೆದಿದ್ಯಾ ಭಾರತಕ್ಕೆ? ಈ ಲತ್ತೆ ರಾಜಕಾರಣಿಗಳಿಂದ ಏನಾದರೂ ಭಾರತಕ್ಕೆ ಏನಾದರೂ ಲತ್ತೆ ಹೊಡೆದಿದ್ಯಾ ಗೊತ್ತಿಲ್ಲ.
ಸರ್, ಕಡೆಯದಾಗಿ ನಾನು ಹೇಳೋದೇನೆಂದರೆ, ನೀವು ಇವಾಗ ನಿಮ್ಮ ಫ್ಯಾನ್ಸ್ ಆಗಿರ್ಬೋದು, ನಿಮ್ಮ ಫ್ಯಾನ್ಸ್ ಫಾಲೋ ಜಾಸ್ತಿ ಇದೆ, ಬಿಗ್ ಬಾಸಿಂದ ಆಗಲಿ ನೀವು ಜನಸೇವಕರಾಗಿ ಕೆಲಸ ಮಾಡಿದ್ದೀರಾ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನೋಡಿ, ಈ ಫ್ಯಾನ್ ಬೇಸ್ ಅಂದರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ, ಒಂದು ಫ್ಯಾನ್ ಬೇಸ್ ಕ್ರಿಯೇಟ್ ಇದೆ. ಈ ಸಣ್ಣ ಹಳ್ಳಿನಲ್ಲಿ ಹುಟ್ಟಿ, ಕೊಡಿಗೆಳಿನ ಹಳ್ಳಿನಲ್ಲಿ ಹುಟ್ಟಿ ಒಂದಷ್ಟು ಜನ ನಮ್ಮನ್ನು ಇಲ್ಲಿ ಲೋಕಲಲ್ಲಿ ವಿರೋಧ ಮಾಡ್ತಾರೆ. ಕಾರಣ ಏನಕ್ಕೆ ಅಂತಂದರೆ ನಾವು ಬದಲಾವಣೆ ಬಯಸ್ತೀವಿ. ಇವರು ಅದೇ ರೀತಿ ಹಳ ಅಳುವ ಹಳ ಹಳೆಯ ಸೊಗಡಲ್ಲೇ ಜೀವನ ಮಾಡೋಕ್ಕೆ ಇಷ್ಟಪಡ್ತಾರೆ. ಒಂದು ಡಿಸಿಪ್ಲಿನ್ ಇಲ್ಲ, ಒಂದು ಗಾಡಿ ಓಡಿಸ್ಬೇಕಾದ್ರೆ ಹೆಲ್ಮೆಟ್ ಹಾಕಲ್ಲ, ಎಲ್ಲೊಂದೆಲ್ಲ ಉಗಿಯೋದು. ನೋಡಿ, ಒಂದು ಸಣ್ಣ ಸಣ್ಣ ದೇಶ ಯಾವುದೋ ಮಟ್ಟಕ್ಕೆ ಬೆಳೆದು ಹೋಗಿದೆ, ಅಲ್ಲಿ ಆರೋಗ್ಯಗಳು ಚೆನ್ನಾಗಿದೆ. ಏನಾದರೂ ಈ ಕರೋನಾ ಅನ್ನೋಂಥ ರೋಗ ಬಂತು ಅಂದರೆ ಸಾಲು ಸಾಲು ಸತ್ತೋಗ್ತಾರೆ. ಕಾರಣ ಯಾಕೆ ಅಂದರೆ ನಮ್ಮಲ್ಲಿ ಡಿಸಿಪ್ಲಿನ್ ಇಲ್ಲ. ನಾವುಗಳು ಎಲ್ಲದಕ್ಕೂ ಕೂಡ ಗ್ರಾಂಟೆಡ್ ತಗೊಂತ ಇದ್ದೀವಿ. ಸೊ ಒಂದಷ್ಟು ಬದಲಾವಣೆ ಆಗಬೇಕು ಅಂತ ಊರಲ್ಲಿ ಇಷ್ಟಪಟ್ಟೆ. ಊರಲ್ಲಿ ಒಂದು ರೀತಿಯಲ್ಲಿ ಇಲ್ಲ ನಾವು ಹಿಂಗೆ ಇರೋದು ಅಂತ. ಸೊ ಹಾಗಾಗಿ ನಾವು ತಲೆಗೆಡ್ಸ್ಕೊಳಕ್ಕೆ ಹೋಗಿಲ್ಲ. ಈಗ ಊರಲ್ಲಿ ಬೆಳಿಲ್ಲ ಅಂದರೆ ಏನು, ರಾಜ್ಯದ ಮಟ್ಟ ರಾಷ್ಟ್ರ ಮಟ್ಟದಲ್ಲಿ ನಮ್ಮನ್ನು ಜನ ಬೆಳೆಸಿದ್ದಾರೆ, ಇಷ್ಟಪಡ್ತಾರೆ. ನೋಡೋಣ, ಮುಂದೊಂದು ದಿನ ಯಾವ್ದಾದ್ರು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ದೊಡ್ಡ ಅಧಿಕಾರದ ಜಾಗದಲ್ಲಿ ಕೂತ್ಕೊಳ್ಬೇಕು ಅಂತ ನಮಗೆ ಇಷ್ಟ ಇದೆ. ಆಮೇಲೆ ಕೂತ್ಕೊಂಡು ಒಳ್ಳೇದು ಮಾಡಬೇಕು ಅಂತ ಇದೆ. ಯಾಕಂದರೆ ಈಗ ಕೃಷ್ಣ ಬೈರೇಗೌಡ ಐದು term M L A minister, ಏನಾದರೂ ಒಳ್ಳೇದು ಮಾಡಿದರೆ ಖಂಡಿತವಾಗಿ ನಮ್ಮಂಥವ್ರು ರಾಜಕೀಯಕ್ಕೆ ಬರ್ತಾ ಇರಲಿಲ್ಲ. ಬಟ್ ಏನೂ ಮಾಡಿಲ್ಲ, ಎಲ್ಲ ಖಾಲಿ ಚಿಪ್ಪು, ಎಲ್ಲ ನಮಗೆ ಸಾಲಗಳು ಮಾಡಿಟ್ಟಿದ್ದಾರೆ. ಇದ್ದಂಥ ಸರ್ಕಾರಿ ಜಮೀನೆಲ್ಲ ನುಂಗಿ ನೀರು ಕುಡಿದು ಆ ಫಾಲೋವರ್ಸ್ಗಳಿಗೆ ಕಾಂಟ್ರಾಕ್ಟ್ಗಳನ್ನ ಕೊಟ್ಕೊಂಡು ಅಲ್ಲಿ ಕಮಿಷನ್ಗಳು ಇಸ್ಕೊಂಡು ಜೀವನ ಮಾಡ್ತಾರಂಥ ರಾಜಕಾರಣಿಗಳೇ ಜಾಸ್ತಿ ಆಗಿಬಿಟ್ಟಿದ್ದಾರೆ ಕರ್ನಾಟಕದಲ್ಲಿ. ಒಂದು ಹೊಸ ಬದಲಾವಣೆ ಬೇಕಾಗಿದೆ. ಆ ಹೊಸ ಬದಲಾವಣೆಗೆ ನಾಂದಿ ಆಡೋಣ ಅಂತ ನಾನು ಕೂಡ ಅನ್ಕಂಡು ರಾಜಕೀಯದಲ್ಲಿ ಇದ್ದೀನಿ.
ಹಾಗಾದರೆ ನೀವು ರಾಜಕೀಯಕ್ಕೆ ಇಳಿತೀರಾ ಸರ್? ಅಖಾಡಕ್ಕೆ?
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಂ ಪಿ ಎಲೆಕ್ಷನ್ ನಿಂತ್ಕೊಂಡಿದ್ದೆ, ಎಂಟೂವರೆ ಸಾವಿರ ಓಟ್ ತಗೊಂಡಿದ್ದೀನಿ ಇದೇ ಬೆಂಗಳೂರು ನಾರ್ತಲ್ಲಿ. ಸೊ ಎಂಟೂವರೆ ಸಾವಿರ ನನಗೆ ಕೊಡಿಗೆಳಿನಲ್ಲಿ ಯಾರೋ ಒಬ್ರು ಮೆಸೇಜ್ ಹಾಕಿದ್ರು, ನೂರು ಓಟ್ ಹಾಕಲ್ಲ ನಿನಗೆ, ಏನೋ ನೂರು ಓಟ್ ತಗೊಂಬಿಟ್ರೆ ಗೆದ್ದಂಗೆ ಅಂತ. ಅದೇ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಂಟು ಸಾವಿರದ ನಾನ್ನೂರ ಅರವತ್ತ್ಮೂರು ಓಟು ಎಂ ಪಿ ಎಲ್ ಚುನಾವಣೆಯಲ್ಲಿ ನನಗೆ ಸಿಕ್ತು. ಸೊ ಎಂಟು ಸಾವಿರ ಸಾವಿರ ಓಟ್ ಸಿಕ್ಕಿದಾಗ ನನಗನ್ಸಿದ್ದೇನು ಅಂತ, ನಾನೊಬ್ಬ ರಾಜಕಾರಣಿ ಅಂತ, ನಾನೊಬ್ಬ ಜನರ ವ್ಯಕ್ತಿ ಅಂತ ನನಗೆ ಆವತ್ತೇ ಜನನೇ ಡಿಸೈಡ್ ಮಾಡಿದ್ದಾರೆ. ಈ ಒಂದಷ್ಟು ಜನ ಬೈಕ್ ಅಂತಾರೆ, ಒಂದಷ್ಟು ಜನ ಉರ್ಕಂತಾರೆ. ಉರ್ಕೊಳೋರು ಬೇಕು, ಕೆರ್ಕೊಳೋರು ಬೇಕು, ಹೊಗಳೋರು ಬೇಕು, ಬೊಗಳೋರು ಬೇಕು, ಎಲ್ಲ ರೀತಿ ಜನಗಳನ್ನು ನಾನು. ಆಮೇಲೆ ಒಂದಷ್ಟು ಜನ ಹಂಗೆ ಹಿಂಗೆ ಅಂತ ಮಾಡ್ಕೊಂತಾರೆ. ಈಗ ಅದು ಅವ್ರವ್ರ ಇಚ್ಛೆಗೆ ಬಿಟ್ಟಿದ್ದು. ನಮ್ಮ ಬೆಳವಣಿಗೆ ಅಂತೂ ಯಾರೂ ತಡೀಲಿಕ್ಕಾಗಲ್ಲ. ನಾವೇನು ಅವ್ರ ಬೆಳವಣಿಗೆ ಏನು ಹೋಗಲ್ಲ. ಬದಲಾವಣೆ ಬೇಕಾಗಿದೆ ನಮ್ಮ ಬೆಳವಣಿಗೆ ಜೊತೆಯಲ್ಲಿ ಸಮ ಎಸ್ ಎಸ್ ಕ ಸಮಾಜದಲ್ಲಿ ಒಂದು ಬದಲಾವಣೆ ಬೇಕಾ
ಒಟ್ಟಿನಲ್ಲಿ ನಿಮ್ಗೆ ಬದಲಾವಣೆ ಬೇಕು ಸಮಾಜದಲ್ಲಿ, ನಿಮ್ಗೆ ಬದಲಾವಣೆ ಬೇಕು. ಸಮಾಜ ಸೇವೆ ಎಷ್ಟರ ಮಟ್ಟಿಗೆ ನೀವು ಮಾಡೋಕ್ಕೆ ಬಯಸ್ತೀರಿ ಸರ್?
ಮಾಡ್ಕೊಂಡೇ ಬಂದಿದ್ದೀರಲ್ಲ ಈ ಇಪ್ಪತ್ತ ಐದು ವರ್ಷ. ಎರಡು ಸಾವಿರನೇ ಇಸ್ವಿನಲ್ಲಿ ನಾನು ನಮ್ಮ ಜಮೀನುಗಳನ್ನ ಉಳಿಸ್ಕೊಳಕ್ಕೆ ಇಲ್ಲೇ ಇದ್ದಂಥ ಲೋಕಲ್ ರಾಜಕಾರಣಿಗಳ ಮೇಲೆ ಹೋರಾಟ ಮಾಡ್ಕೊಂಡು ನಾವು ಬೆಳಕಿಗೆ ಬಂದಿದ್ದು. ಅವತ್ತು ಎಲ್ಲ ಅವ್ರವ್ರ ಮೇಲೆ ಹೋರಾಟ ಮಾಡ್ಬೇಕಾದ್ರೆ ಇದೇ ಕೊಡಿಗೇಹಳ್ಳಿ ಅವರೆಲ್ಲ ಹೇಳಿದ್ರೆ, ಏಯ್ ಅವರೆಲ್ಲ ಅವ್ರ ಮೇಲೆಲ್ಲ ಹೋರಾಟ ಮಾಡಿ ಗೆಲ್ಲಕ್ಕಾಗತ್ತಾ ಅಂತ. ಎರಡು ಸಾವಿರದ ಏಳಕ್ಕೆ ಎಂಟಕ್ಕೆ ಒಂಬತ್ತಕ್ಕೆ ಒಂದಷ್ಟು ಜನ ಇನ್ಕಮ್ ಟ್ಯಾಕ್ಸ್ ರೈಡ್ ಮಾಡಿಸ್ದೆ. ಇಲ್ಲಿ ಒಬ್ಬ ಆರ್ ಅಶೋಕ್ ಜಮೀನು ತಗೊಂಡು ಯಾವುದೋ ಟ್ರಸ್ಟ್ ಪ್ರಾಪರ್ಟಿ ತಗೊಂಡಿದ್ದ, ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟು, ಅವನು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟ, ಜೈಲಿಗೆ ಪಾಲಿ ಹೋಯ್ದೆ. ಈ ಥರ ಹೋರಾಟಗಳು ನಡಿಕ ನಡ್ಕೊಂತ ಬರ್ತಾ ಇದೆ. ಆವತ್ತು ಏ ಅವ್ರ ಮೇಲೆ ಗೆಲ್ಲಕ್ಕಾಗತ್ತಾ, ನೀನು ಹುಚ್ಚ ಅಂತ ಹೇಳ್ದಂಥ ಒಂದಷ್ಟು ಜನ ಇವತ್ತು ನಮ್ಮನ್ನು ಒಪ್ಕೊಳೋ ಮಟ್ಟಕ್ಕೆ ನಾನು ಬೆಳೆದು ನಿಂತಿದೆ. ನಾವು ಖಂಡಿತವಾಗಿ ಅದರಿಂದ ಕಣ್ಣೀರು, ಒಂಟಿತನ, ಬೇಜಾರು, ಹೋರಾಟ, ಮುಳ್ಳಿನ ದಾರಿ ಎಲ್ಲ ಅಡಗಿದೆ. ಸೊ ಎಲ್ಲವುದನ್ನು ಮಡ್ಕೊಂಡೆ ನಾನು ಇಲ್ಲಿವರೆಗೂ ಬೆಳ್ಕೊಂಬಂದಿದ್ದು. ಮುಂದೆ ನೋಡೋಣ, ಬ್ಯಾಟರಾಯನಪುರ ಕ್ಷೇತ್ರಕ್ಕೆ ಕೃಷ್ಣ ಬೈರೇಗೌಡನ್ನ ವಾಪಸ್ಸು ಕೋಲಾರಕ್ಕೆ ಕಳಿಸಿ ಎಮ್ ಎಲ್ ಎ ಆಗಬೇಕು ಅನ್ನೋ ಇಚ್ಛೆ ಕೂಡ ಇದೆ. ನೋಡೋಣ, ಪ್ರಯತ್ನ ನಮ್ಮ ಪ್ರಯತ್ನ ನಮ್ಮದು, ಫಲ ಒಂದು ನೋಡೋಣ. ನಾವೇ ನಾವು ಯಾರು ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿ ಬೇರೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೂತ್ಕೊಂಡಿಲ್ಲ. ನಾವು ಇದೇ ಇದೇ ಮಣ್ಣಲ್ಲಿ ನಮ್ಮ ಪೂರ್ವಜರು ಒಂದು ಹತ್ತು ಹತ್ತು ಜನ್ರೇಷನ್ ಪೂರ್ವಜರು ಇದೇ ಕೊಡಗೇಳಿನಲ್ಲಿ ಇದ್ದಂಥವ್ರು. ಸೊ ನಮ್ಮ ಜಾಗದಲ್ಲಿ ಬಿ ಬೆಂಗಳೂರಿನ ಆಡ್ತು ಬ್ಯಾಟರಾಯನಪುರ ರಾಜಕೀಯವಾಗಿ ಅನಾಥವಾಗ್ಬಿಟ್ಟಿದೆ. ಯಾರೋ ಕೃಷ್ಣ ಬೈರೇಗೌಡ ಕೋಲಾರಿಂದ ಬಂದು ನಿಂತ್ಕೊಂಡು ಇಲ್ಲಿ ಎಮ್ ಎಲ್ ಎ ಆಗ್ತಾನೆ, ಮಿನಿಸ್ಟರ್ ಆಗ್ತಾನೆ, ನಮಗೇನು ತಾಕತ್ತಿಲ್ವಾ? ಆಮೇಲೆ ಬೆಂಗಳೂರು ನಾರ್ತ್ ಎಂ ಪಿ.